ಮಾನ್ಯ I G P ಸಾಹೇಬರು ಉತ್ತರ ವಲಯ ಬೆಳಗಾವಿ ಅವರನ್ನು, Shri Bhushan Gulabrao Borse I P S ಮಾನ್ಯ ಪೊಲೀಸ್ ಆಯುಕ್ತರು ಬೆಳಗಾವಿ ನಗರ ಅವರನ್ನು.
ರಾಷ್ಟ್ರೀಯ ವಂದನಾ ಶಸ್ತ್ರ. ಪರೇಡ್ ಭುಜ ಶಸ್ತ್ರ. ಪರೇಡ್ ಕೇಳ ಶಸ್ತ್ರ.
ಇದೀಗ ಮುಖ್ಯ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ.
ಪರೇಡ್ ಪರಿವೀಕ್ಷಣೆಗಾಗಿ ಗೌರವಾನ್ವಿತ ಮುಖ್ಯ ಅತಿಥಿ ನಮ್ಮೆಲ್ಲರ ನೆಚ್ಚಿನ ಗೌರವಾನ್ವಿತ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು.
ಅದೆಷ್ಟು ಸುಂದರವಾಗಿದೆ ಈ ಜಿಲ್ಲಾ ಕ್ರೀಡಾಂಗಣ. ಮುಖ್ಯ ಅತಿಥಿಗಳ ಪರಿವೀಕ್ಷಣೆ ನಮ್ಮ ಕಣ್ಮನಗಳಲ್ಲಿ ಉಂಟು ಮಾಡುತ್ತಿದೆ ಹಬ್ಬದ ವಾತಾವರಣ. ಪುಷ್ಪಾಲಂಕೃತ ಕಂಗೊಳಿಸುತ್ತಿದೆ ಪರಿವೀಕ್ಷಣಾ ವಾಹನ. ಸ್ವಾಗತಿಸ್ತಾ ಇದ್ದೇವೆ. ಮೊದಲನೇದಾಗಿ ಜಿಲ್ಲಾ ಸಶಸ್ತ್ರ ದೀಶ ಬೆಳಗಾವಿ,
ಮೂರನೇದಾಗಿ ಗೃಹ ರಕ್ಷಕ ದಳ ಬೆಳಗಾವಿ, ಅವರ ಹಿಂಭಾಗದಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ರಾಮತೀರ್ಥ ನಗರ ಬೆಳಗಾವಿ.
ನಾಲ್ಕನೇದಾಗಿ ಕೆಎಸ್ಆರ್ಪಿ ಎರಡನೇ ಪಡೆ ಪುರುಷ ತುಕಡಿ
ಎರಡನೇ ಪಡೆ ಮಹಿಳಾ ತುಕಡಿ, ಅವರ ಹಿಂಭಾಗದಲ್ಲಿ ಸರ್ಕಾರಿ ಪ್ರೌಢಶಾಲೆ ಸಾಮ್ರಾ ಬೆಳಗಾವಿ.
ಬೆಳಗಾವಿ, ಹಿಂಭಾಗದಲ್ಲಿ ಸರ್ಕಾರಿ ಚಿಂತಾಮಣರಾವ್ ಪ್ರೌಢಶಾಲೆ ಶಾಪುರ್ ಬೆಳಗಾವಿ.
ಹಿಮ್ಮೇಳದ ಸಂಗೀತವನ್ನು ನೀಡುವ ಮೂಲಕ ಕಾರ್ಯಕ್ರಮ ಕಳೆಗಂಡಿಸುತ್ತಿರುವ ಪೊಲೀಸ್ ಬ್ಯಾಂಡ್ ತಂಡ ಸಿಎಆರ್ ಡಿಆರ್.
ಹಿಂಭಾಗದಲ್ಲಿ ಉರ್ದು ಸರ್ಕಾರಿ ಪ್ರೌಢಶಾಲೆ ನ್ಯೂ ಗಾಂಧಿನಗರ್ ಬೆಳಗಾವಿ.
ತದನಂತರದಲ್ಲಿ ಕರ್ನಾಟಕ ಅಬಕಾರಿ ಇಲಾಖೆಯ ಬೆಳಗಾವಿ ತುಕಡಿ, ಅವರ ಜೊತೆಯಲ್ಲಿ ವೈದ್ಯ ಕಟ್ಟಿಮನಿ ಪ್ರೌಢಶಾಲೆ ಆಜಂ ನಗರ್ ಬೆಳಗಾವಿ, ಹಿಂದೆಯಲ್ಲಿ ಭರತೇಶ್ ಸ್ಕೂಲ್ ಆಂಧ್ರ ಬೆಳಗಾವಿ
ಸೇಂಟ್ ಆನ್ಸ್ ಪ್ರೌಢಶಾಲೆ ಇರ್ವಿನ್ ಕ್ಯಾಂಪ್ ಬೆಳಗಾವಿ, ಹಿಂಭಾಗದಲ್ಲಿ ಮಹೇಶ್ವರಿ.
ಮರಳಿ ಆಗಮಿಸ್ತಾ ಇದ್ದಾರೆ.
ಕುಂದಾನಗರಿಯ ಕಳೆಯನ್ನು ಹೆಚ್ಚಿಸಿದೆ ಈ ಗಣರಾಜ್ಯ ದಿನ. ಎಲ್ಲೆಡೆ ರಾಜರಾಜಿಸುತ್ತಿದೆ ತ್ರಿವರ್ಣ ಬಾವುಟ ತೋರಣ. ಗಣರಾಜ್ಯವಾದ ಸಂಭ್ರಮದ ದಿನ. ಪ್ರಜೆಗಳೆಲ್ಲರೂ ಪಡೆದರು ಸ್ವಾತಂತ್ರ್ಯ ಸಮಾನತೆಯ ಸಂತಸವನ್ನ. ಭಾರತವಾಯಿತು ಸರ್ವ.
ಪರೇಡ್ ಪರಿವೀಕ್ಷಣೆಯನ್ನ ಪೂರ್ಣಗೊಳಿಸಿರುವ ಗೌರವಾನ್ವಿತ.